ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತೆ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಭಾರಿ ಮಳೆಯಿಂದಾಗಿ ಮಲೆನಾಡಿನಲ್ಲಿ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಉಂಟಾದ ಹಾನಿಗೆ ಪರಿಹಾರ ನೀಡಬೇಕೆಂದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ವಿಧಾನಸಭಾ ಅಧಿವೇಶನದಲ್ಲಿ ಮನವಿ ಮಾಡಿದರು. ಇತ್ತೀಚೆಗೆ ಸುರಿದ ಭಾರಿ ಮಳೆಗೆ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿ ಹೆಚ್ಚುವರಿ ನೀರನ್ನು ಹೊರಬಿಡಬೇಕಾಯಿತು. ಮಳೆಯ ಪ್ರಮಾಣ ಮೂವತ್ತು ವರ್ಷಗಳ ಇತ್ತೀಚೆಗೆ ಹೆಚ್ಚಿರುವುದನ್ನು ಇದು ತೋರಿಸುತ್ತದೆ. ಮಳೆ ಮತ್ತು ಕೊಳೆ ರೋಗದಿಂದ ಮಲೆನಾಡಿನ ಪ್ರಮುಖ ಬೆಳೆಯಾದ ಅಡಿಕೆಯ ಫಸಲು ಕುಸಿದಿದೆ. ರಸ್ತೆಗಳು ಹಾಳಾಗಿವೆ. ಹಿಂದೆ ಕಾಗೋಡು ತಿಮ್ಮಪ್ಪನವರು ಇಂತಹ ಹಾನಿಗೆ ಎಂಬತ್ತು ಕೋಟಿ ರೂಪಾಯಿ ಪರಿಹಾರ ನೀಡಿದ್ದರು. ಆದರೆ ಈಗ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಈ ಬಗ್ಗೆ ಸರ್ಕಾರ ಗಮನಹರಿಸಬೇಕು ಎಂದು ಅವರು ಸಭಾಧ್ಯಕ್ಷರಲ್ಲಿ ಮನವಿ ಮಾಡಿದರು.
ಬಹುಶಃ ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ವರ್ಷ ಧಾರಾಕಾರವಾಗಿ ಮಳೆ ಬಿದ್ದಂಥ ಸಂದರ್ಭದಲ್ಲಿ ನಿರಂತರವಾಗಿ ಮೂರು ತಿಂಗಳಿಂದ ಮಳೆ ಬಂದಿದ್ದರಿಂದ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಬಹಳಷ್ಟು ರಸ್ತೆಗಳಿಂದ ಹಿಡಿದು ಮಲೆನಾಡಲ್ಲಿ ನಮಗೆ ಅಡಿಕೆ ಅಡಿಕೆ ಬೆಳೆ ಬಹಳ ಮುಖ್ಯ ಪ್ರಮುಖವಾದದ್ದು ಅಧ್ಯಕ್ಷರು.
ಓಕೆ,
ಅಡಿಕೆ ಬೆಳೆಯಲ್ಲಿ ಇವತ್ತು ಒಂದು ಕಡೆ ನಮಗೆ ಕೊಳೆ ರೋಗ ಇದೆ, ಅದರ ಜೊತೆಗೆ ಇವತ್ತು ಕೊಳೆ ರೋಗದ ಜೊತೆಗೆ ಎಲೆ ಚುಕ್ಕೆ ರೋಗ ಬೇರೆ ಸೇರ್ಕೊಂಡಿದೆ. ಈ ಮಳೆಯಿಂದ ಪೂರ್ತಿ ಅಡಿಕೆ ಇವತ್ತು ಕೆಳಗಡೆ ಭೂಮಿ ಬಿದ್ದೋಗಿದೆ ಅಧ್ಯಕ್ಷರೇ.
ಆಯ್ತು,
ಇದಕ್ಕೆ ಏನಾಗಿದೆ ಅಂದ್ರೆ, ಹಿಂದೆ ಮಾನ್ಯ ಕಾಗೋಡ್ ಸಾಹೇಬರು ಕಂದಾಯ ಸಚಿವರಾದ ಸಂದರ್ಭದಲ್ಲಿ ಸುಮಾರು ಎಂಬತ್ತು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿ ಆ ಭಾಗದ ರೈತರಿಗೆ, ಸಂತ್ರಸ್ತರಿಗೆ ದುಡ್ಡು ಕೊಟ್ಟಿದ್ರು. ಆದರೆ ಈ ಸರಿ ನಮಗೆ ಹಿಂದಿನ ಸಾರಿಯೂ ನಮಗೆ ಸಿಗ್ಲಿಲ್ಲ. ಈ ಸರಿ ಏನಾಗಿದೆ, ಎಲೆ ಚುಕ್ಕೆ ರೋಗದಿಂದ ತುಂಬಾ ಹಾನಿಯಾಗಿದ್ದರಿಂದ ಆ ರೈತರಿಗೆ ಒಂದು ಪರಿಹಾರಕ್ಕೆ ಒಂದು ವ್ಯವಸ್ಥೆ ಆಗಬೇಕಾಗಿದ್ದು ಒಂದು. ಮಲೆನಾಡಲ್ಲಿ ಈ ಸರಿ ರಸ್ತೆಗಳಂತೂ ಒಂದೂ ಇಲ್ಲ, ಎಲ್ಲ ಇವತ್ತು ಹೊಂಡ ಬಿದ್ದು ಹೋಗ್ಬಿಟ್ಟಿದೆ. ಜನ ನಮಗೆ ಶಾಪ ಹಾಕೋದ್ರಿಂದ ಮಲೆನಾಡಿಗೆ ಒಂದು ಪ್ಯಾಕೇಜ್ ಮಾಡಿಕೊಡ್ಬೇಕು ಮಲೆನಾಡಿನ ಭಾಗದ ಅಂದ್ರೆ ಜನರಿಗೆ ಅಂತ ನಮ್ದು ಉದ್ದೇಶ ಒಂದು.
ಓಕೆ,
ಅದ್ರ ಜೊತೆಗೆ ಮಳೆಯಿಂದ ಹಾನಿಯಾಗಿರುವಂಥ ಮನೆಗಳು ಅಧ್ಯಕ್ಷರೇ, ಇವತ್ತು ಎಷ್ಟು ಮನೆಗಳು ಬಿದ್ದೋಗಿದೆ ಅಂತ ಹೇಳಿದ್ರೆ ನೂರಾರು ಮನೆಗಳು ಬಿದ್ದೋಗಿದೆ. ಆದ್ರೆ ಹಿಂದಿನ ಸಾಲಿನಲ್ಲಿರುವಂತ ಮನೆ ಬಿದ್ದದಕ್ಕೂ ಇವತ್ತು ಹಿಂದಿನ ಸಾಲಿನಲ್ಲಿ ಸಹ ದುಡ್ಡು ಬರಲಿಲ್ಲ. ಆದ್ರೆ ಈ ಸರಿ ಬಂದಂತ ಮಳೆಗೆ ತಕ್ಷಣ ಇವತ್ತು ದುಡ್ಡನ್ನು ಪರಿಹಾರ ಕೊಡುವಂತ ವ್ಯವಸ್ಥೆ ಆಗದೆ ಹೋದ್ರೆ ಪಾಪ ಅವರು ಟಾರ್ಪಲ್ ಹಾಕೊಂಡಿದ್ದಾರೆ. ಟಾರ್ಪಲ್ ಹಾಕೊಂಡು ಬದುಕುವಂತ ಪರಿಸ್ಥಿತಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತು ಇದೆ ಅಂತಂದ್ರೆ ಏನ್ ಮಾಡ್ಬೇಕು ಅಧ್ಯಕ್ಷರೇ?
ಆಯ್ತು, ಓಕೆ, ಆಯ್ತು ಗೋಪಾಲಕೃಷ್ಣ, ಆಯ್ತು,
ಅದಕ್ಕೆ ಏನಾದ್ರೂ ಆಗ್ಬೇಕಲ್ಲ. ಅದಕ್ಕೆ ಇವತ್ತು ಆದಷ್ಟು ಬೇಗ ಹಣವನ್ನು ಬಿಡುಗಡೆ ಮಾಡಬೇಕು. ನಮ್ಮ ಎಲೆ ಚುಕ್ಕೆ ರೋಗಗಳಿಗೆ ಬಂದಂತ ಇದಕ್ಕೆ ಇವತ್ತು ಪರಿಹಾರ ಕೊಡುವಂಥದ್ದಾಗಬೇಕು. ಮಲೆನಾಡಿನ ಭಾಗದ ಪರಿಸ್ಥಿತಿ ಈ ರೀತಿ ಇದೆ.
ಆಯ್ತು
ದಯವಿಟ್ಟು ಹಳೆಯದ ಬಿಲ್ಲನ್ನು ಸಮೇತವಾಗಿ ಹೊಸದಾಗಿರುವಂಥ ಬಿಲ್ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಆಯ್ತು.
ಒಂದು ಒಳ್ಳೇದಂದ್ರೆ ಯಾರಿಗೆ ಹಕ್ಕುಪತ್ರ ಇಲ್ಲ ಅನ್ನೋರಿಗೂ ಸಹ ಈ ಸರಿ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೊಂದು ಖುಷಿಯಾಗಿದೆ. ಪಾಪ ಬಡವರಿಗೆ ಏನೋ ಒಂದು ದಾರಿ ಆಯ್ತು ಅಂತ ಹೇಳಲಿಕ್ಕೆ ಖುಷಿ ಆಗುತ್ತೆ.
ಯಾಕೆ
ಹಾಗಾಗಿ ಇವೆಲ್ಲವನ್ನ ಗಮನ ಇಟ್ಕೊಂಡು ಮಲೆನಾಡು ಭಾಗದ ಜನರಿಗೆ ತಾವು ಹೆಚ್ಚು ಪರಿಹಾರ ಕೊಡಬೇಕಂತೇಳಿ ತಮ್ಮಲ್ಲಿ ವಿನಯಪೂರ್ವಕ ಕೇಳ್ಕೊಳ್ತೇನೆ ಅಧ್ಯಕ್ಷ.
ಬೆಂಗಳೂರು.
ನಮಸ್ಕಾರ.
ಓಕೆ.